ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಗಾಯ್ಸ್, ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನಾನು ಹಳೆ ವಿಡಿಯೋದಲ್ಲಿ ಹೇಳ್ದಂಗೆ ಈ ವಿಡಿಯೋನೂ ಸಹ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ಗಣೇಶ ಹಬ್ಬದ ದಿನದ್ದು ವಿಡಿಯೋ. ಏನಕ್ಕೆ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ, ನಮಗೆ ಈ ಹಬ್ಬ ತುಂಬ ಗ್ರ್ಯಾಂಡು. ನಾನು ಆವಾಗಲೇ ಹೇಳ್ದಂಗೆ ಏನಕ್ಕೆ ಅಂತಂದರೆ, ನಾವೇನು ಗಣೇಶನ ಕೂರಿಸಲ್ಲ, ನಮಗೆ ಅತ್ತೆ ಮಾವ ಯಾರೂ ಇಲ್ಲ. ಅವ್ರಿಗೆ ನಾವು ಇದೇ ಹಬ್ಬದಲ್ಲಿ ಎಡೆ ಇಕ್ಕೋದು, ಅಂದರೆ ಸತ್ತು ಕೆಟ್ಟವ್ರಿಗೆ ಎಡೆ ಇಕ್ಕಿ ಪೂಜೆ ಮಾಡ್ತಾರಲ್ಲ, ಸೊ ಅದಕ್ಕೆ ನಾವು ಈ ಹಬ್ಬನ ಗ್ರ್ಯಾಂಡಾಗಿ ಮಾಡ್ತೀವಿ. ಮನೇಲೇನು ಗಣೇಶನ ಕೂರಿಸಲ್ಲ. ನಾನು ಯಾವಾಗಲೂ ಅಷ್ಟೇ ಈ ರೀತಿ ಹಸುದು ಸಗಣಿ ತಗೊಂಡು ಅದಕ್ಕೆ ನಾಲ್ಕು ಗರಿಕೆನ ಸಿಕ್ಕಿಸಿ ಈ ರೀತಿ ಮನೇಲಿ ಗಣೇಶನ ಥರ ಮಾಡಿ ಪೂಜೆ ಮಾಡ್ತೀನಿ. ಈ ಹಬ್ಬದಲ್ಲಿ ನಾವು ಯಾವಾಗಲೂ ಬಾಗಿಲಿಗೆ ರಂಗೋಲಿ ಹಾಕಲ್ಲ. ಏನಕ್ಕಂದರೆ ಅದೇ ನಾನು ಆವಾಗಲೇ ಹೇಳ್ದಂಗೆ ಸತ್ತೋದವ್ರಿಗೆ ನಾವು ಎಡೆ ಇಕ್ಕಿ ಪೂಜೆ ಮಾಡ್ತೀವಲ್ಲ, ಅದಕ್ಕೆ ಈ ಹಬ್ಬದಲ್ಲಿ ನಾವು ಯಾವಾಗಲೂ ಅಷ್ಟೇ ರಂಗೋಲಿನ ಹಾಕಲ್ಲ. ಅದು ಏನಕ್ಕೆ ರಂಗೋಲಿ ಹಾಕ್ಬಾರ್ದು ಅನ್ನೋದು ನನಗೂ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ. ನಮ್ಮೂರಲ್ಲಿ ಪಕ್ಷ ಹಬ್ಬ ಮಾಡ್ತಾರೆ ಅಪ್ಪನ ಮನೇಲಿ, ಅಲ್ಲೂ ಅಷ್ಟೇ. ಅಲ್ಲಿ ನಮ್ಮ ಅಜ್ಜಿ ತಾತ ತೀರೋಗಿದ್ದಾರಲ್ಲ, ಅವ್ರಿಗೆ ಎಡೆ ಇಕ್ಕಿ ಪೂಜೆ ಮಾಡ್ತೀವಲ್ಲ, ಆವಾಗಲೂ ಅಷ್ಟೇ ರಂಗೋಲಿನ ಬಿಡಲ್ಲ. ಅದು ಏನಕ್ಕೆ ಬಿಡಲ್ಲ ಅನ್ನೋದಂತೂ ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ತಿಂಡಿ ಮಾಡೋಣ ಅಂತ ಹೇಳಿ ಚಿತ್ರಾನ್ನ ಮಾಡ್ತಾಯಿದ್ದೆ. ನಾನು ಚಿತ್ರಾನ್ನನ ಡಿಫ್ರೆಂಟಾಗಿರಲಿ ಅಂತೇಳಿ ಕ್ಯಾಪ್ಸಿಕಮ್ ಹಾಕಿ ಚಿತ್ರಾನ್ನನ ಮಾಡಿದೆ. ಮತ್ತು ನಾನು ಲೆಮನ್ ಹಾಕಲಿಲ್ಲ. ನಮ್ಮ ಗಿಡದಲ್ಲಿ ಒಂದು ಕೀರುಳ್ಳಿಕಾಯಿ ಬಿಟ್ಟಿತ್ತು. ಸೊ ಕೀರುಳ್ಳಿಕಾಯಿ ಹಾಕಿ ಜೊತೆಗೆ ನಾನು ಆವಾಗಲೇ ಹೇಳ್ದಂಗೆ ಡಿಫ್ರೆಂಟಾಗಿರಲಿ ಅಂತ ಕ್ಯಾಪ್ಸಿಕಮ್ ಹಾಕಿ ಚಿತ್ರಾನ್ನ ಮಾಡಿದೆ. ತುಂಬ ಚೆನ್ನಾಗಿತ್ತು ಚಿತ್ರಾನ್ನ. ನೀವು ಒಂದು ಸಲ ಟ್ರೈ ಮಾಡಿ. ತಿಂಡಿ ಎಲ್ಲ ಆಯಿತು. ಅವರು ಗಣಪತಿ ಕೂರ್ಸೋಕ್ಕೆ ಅಂತ ಕಾಲೇಜ್ಗೆ ಹೋಗಿದ್ರು ಪಾಪುನ ಕರ್ಕೊಂಡು. ಕಾಲೇಜ್ ಮಕ್ಳಿಗೆಲ್ಲ ರಜೆ ಇತ್ತಲ್ಲ, ಇವರು ಮತ್ತು ಕಾಲೇಜ್ ಡ್ರೈವರ್ಗಳೆಲ್ಲ ಸೇರಿ ಗಣಪತಿನ ಕೂರಿಸ್ತಾರೆ. ಅಪ್ಪಿನ ಇಷ್ಟು ವರ್ಷ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಈ ವರ್ಷ ನಾನೇ ದೊಡ್ಡವನಾಗೋನಲ್ಲ, ಅವನು ಸ್ವಲ್ಪ ನೋಡಲಿ ಎಲ್ಲನೂ ಅಂತ ಹೇಳ್ಬಿಟ್ಟು ಅವನ್ನ ಕಳಿಸಿದ್ದೆ. ನಾನು ಸ್ಫೂರ್ತಿ ತಿಂಡಿನ ತಿನ್ಕೊಂಡು ಇಲ್ಲಿ ಇನ್ನು ಅಕ್ಕಪಕ್ಕದವ್ರಿಗೆಲ್ಲ ಹಬ್ಬದಲ್ಲಿ ನಾವು ಸ್ವಲ್ಪ ಜನನ ಕರೆದು ಊಟ ಹಾಕ್ತೀವಿ. ಅದಕ್ಕೆ ಅಡುಗೆ ಮಾಡೋಣ ಅಂತೇಳಿ ಅಡುಗೆಗೆ ತಯಾರಿ ಮಾಡ್ಕೋತಾ ಇದ್ದೋ. ಅವು ಸ್ಫೂರ್ತಿಯವರು ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ರು. ನಾನು ಇಲ್ಲಿ ಬಿಸಿ ಪಲ್ಯ, ಬೀನಿಸ್ ಪಲ್ಯ ಮಾಡೋಣ ಅಂತೇಳಿ ಬೀನಿಸ್ ಪಲ್ಯ ಮಾಡ್ತಾಯಿದ್ದೆ. ತುಂಬ ಈಸಿ ಇದು, ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡಿದ್ರೆ. ಫಸ್ಟು ನಾನಿಲ್ಲಿ ಕಡಲೆಬೇಳೆ, ಬೀನಿಸು ಮತ್ತು ಒಂದು ಕ್ಯಾರೆಟ್ನ ಕಟ್ ಮಾಡಿ ನೀರಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡೆ. ನೀವು ಬೇಕಂದರೆ ಕುಕ್ಕರಲ್ಲೂ ಕೂಗಿಸ್ಕೋಬೋದು. ನಾನು ಕುಕ್ಕರಲ್ಲಿ ಕೂಗ್ಸೋಕೆ ಹೋಗಲಿಲ್ಲ, ಏನಕ್ಕಂದರೆ ಅದು ತುಂಬ ಬೆಂದೋಗ್ಬಿಟ್ರೆ ಚೆನ್ನಾಗಲ್ಲ ಅಂತೇಳಿ ಹಾಗೆ ತಪ್ಪಲೆಲ್ಲೇ ಬೇಯಿಸ್ಕೊಂಡೆ. ನೆಕ್ಸ್ಟ್ ನಾನಿಲ್ಲಿ ಎಣ್ಣೆನ ಕಾಯೋಕ್ಕಿಟ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ಸಾಸಿವೆನ ಹಾಕಿದ್ದೀನಿ.
ಸಾಸಿವೆ ಹಾಕಿದ್ಮೇಲೆ ನಾನು ಯಾವಾಗಲೂ ಅಷ್ಟೇ ಮೆಣಸಿನ್ಕಾಯಿನ ಫಸ್ಟ್ ಹಾಕೋದು. ಏನಕ್ಕಂದರೆ ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆದರೆ ಮೆಣಸಿನ್ಕಾಯಿ ಸಹ ತಿನ್ಬೋದು, ಚೆನ್ನಾಗಿರುತ್ತೆ, ಖಾರ ಇರಲ್ಲ. ಅದಕ್ಕೋಸ್ಕರ ಯಾವಾಗಲೂ ನಾನು ಫಸ್ಟು ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಇದಕ್ಕೆ ನಾನು ಆನಿಯನ್ ಈರುಳ್ಳಿನ ಹಾಕಿ ಈರುಳ್ಳಿನೂ ಸಹ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಫಸ್ಟೇ ಕರಿಬೇವು ಸೊಪ್ಪು ಹಾಕ್ಬಿಟ್ರೆ ಎಣ್ಣೆ ಒಳಗಡೆ ಫುಲ್ ಎಲ್ಲ ಸೀದೋಗುತ್ತೆ ಅಂತೇಳಿ ಆನಿಯನ್ ಹಾಕಿದ್ಮೇಲೆ ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆನಿಯನ್ ಹಾಕಿದ್ಮೇಲೆ ಯಾವಾಗಲೂ ಅಷ್ಟೇ ಸ್ವಲ್ಪ ಸಾಲ್ಟ್ ಅಂದರೆ ಉಪ್ಪಿನ ಪುಡಿನ ಹಾಕ್ತೀನಿ, ಅದು ರುಚಿ ಚೆನ್ನಾಗಿ ಸಿಗುತ್ತೆ ತಿನ್ನುವಾಗ ಅಂತ ಹೇಳಿ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಏನು ಬೇಯಿಸ್ಕೊಂಡಿದ್ದೀನಿ, ಬೀನಿಸು, ಕ್ಯಾರೆಟು, ಕಡಲೆಬೇಳೆ ಅದನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಇದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಕ್ಯಾರೆಟು ಬೀನಿಸು ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ನಲ್ಲ, ಟೇಸ್ಟ್ ನೋಡೇ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಜಾಸ್ತಿ ಹಾಕೋಕ್ಕೋಗಲಿಲ್ಲ. ನಾವಿವತ್ತು ಮಾಡ್ತಾಯಿರೋ ಅಡುಗೆಯಲ್ಲಿ ಯಾವುದು ಟೇಸ್ಟ್ ನೋಡೋಂಗಿಲ್ಲ. ಏನಕ್ಕಂದರೆ ಇದು ಫಸ್ಟು ನಾವು ಎಡೆ ಇಕ್ಕಿ ಪೂಜೆ ಎಲ್ಲ ಆದಮೇಲೆ ಆಮೇಲೆ ನೋಡಬೇಕು. ಯಾವಾಗಲೂ ಅಷ್ಟೇ ಪ್ರತಿ ವರ್ಷವೂ ನಾವು ಹಬ್ಬ ಮಾಡಬೇಕಾದ್ರೆ ಹೀಗೆ ಮಾಡೋದು. ನಾನು ಅದಕ್ಕೆ ಎಲ್ಲದಕ್ಕೂ ಸ್ವಲ್ಪ ಉಪ್ಪನ್ನ ಕಮ್ಮಿನೇ ಹಾಕ್ತೆ, ಸಪ್ಪೆ ಆದರೆ ಹಾಕ್ಕೋಬೋದು, ಉಪ್ಪಾದರೆ ಮತ್ತೆ ಅದನ್ನು ನೀರು ಹಾಕೆಲ್ಲ ಬೇಯಿಸೋಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಉಪ್ಪನ್ನ ಹಾಕಿ ಎಲ್ಲ ಥರ ಅಡುಗೆನೂ ಮಾಡಿದೆ. ನಾನು ಬೀನಿಸ್ ಪಲ್ಯ ಚೆನ್ನಾಗಿರುತ್ತೆ ಅಂತೇಳಿ ಇದೊಂದು ವೀಡಿಯೋನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಇನ್ನೂ ಏನೇನು ಅಡುಗೆ ಮಾಡಿದ್ದೀನಿ ಅಂತ ಮುಂದೆ ಹೋಗ್ತಾ ಹೋಗ್ತಾ ನೀವೇ ನೋಡ್ಬೋದು. ಅದಕ್ಕೆ ಯಾರೂ ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸೊ ಫೈನಲಿ ಇದಿವಾಗ ಬೀನಿಸ್ ಪಲ್ಯ ರೆಡಿ ಆಯಿತು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಬೀನಿಸ್ ಪಲ್ಯ ಅಂತ. ಬೀನಿಸ್ ಪಲ್ಯ ರೆಡಿ ಆಯಿತು. ಬೀನಿಸ್ ಪಲ್ಯ ರೆಡಿ ಆದಮೇಲೆ ನೆಕ್ಸ್ಟು ನಾನಿವಾಗ ಬಾತ್ ಮಾಡ್ತಾಯಿದ್ದೀನಿ. ಅಂದರೆ ಜಾಸ್ತಿ ಮಾಡ್ತಾಯಿಲ್ಲ, ಸ್ವಲ್ಪ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಬಾತ್ ಮಾಡಿದ್ರೆ. ಫಸ್ಟ್ ನಾನಿವಾಗ ಇಲ್ಲಿ ಎಣ್ಣೆನ ಕಾಯೋಕ್ಕಿಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಈರುಳ್ಳಿ ಅಂದರೆ ಆನಿಯನ್ನ ಹಾಕ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಟೊಮೊಟೊ ಹಣ್ಣು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಪಲಾವ್ ಎಲೆ ಮತ್ತು ಕಸೂರಿ ಮೇಥಿ ಇದನ್ನು ಸ್ವಲ್ಪ ಹಾಕತ್ತಾ ಇದ್ದೀನಿ. ಜಾಸ್ತಿ ಅಲ್ಲ, ಸ್ವಲ್ಪ, ಏನಕ್ಕಂದ್ರೆ ನಾನು ಮಾಡ್ತಾ ಇರೋದೇ ಸ್ವಲ್ಪ ಅಲ್ವಾ, ಅದಕ್ಕೆ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ತರಕಾರಿನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ತರಕಾರಿ ಪಲ್ಯ ಮಾಡೋಣ ಅಂತೇಳಿ ತರಕಾರಿನ ಕಟ್ ಮಾಡ್ಕೊಂಡಿದ್ವಲ್ಲ, ಅದೇ ಇತ್ತಲ್ಲ ಅಂತ ಅದರಲ್ಲೇ ಸ್ವಲ್ಪ ತೆಗೆದು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ ಇಷ್ಟನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಸಹ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ.
ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಅದಾದಮೇಲೆ ಅಕ್ಕಿನ ಹಾಕಿ ಒಂದು ಕುಕ್ಕರಲ್ಲಿ ಒಂದು ವಿಸಲ್ನ ಕೂಗಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಂದರೆ ಇವಾಗ ಅರ್ಜೆಂಟ್ಗೆ ಅಂತ ಹೇಳಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ನಾರ್ಮಲ್ ದಿನದಲ್ಲಿ ನಾನು ಕುಕ್ಕರಲ್ಲಿ ಮಾಡಲ್ಲ, ಯಾವಾಗಲೂ ಪಾತ್ರೆ ಅಂದರೆ ಬೇರೆ ತಪ್ಪಲೆಯಲ್ಲಿ ಮಾಡೋದು. ಈ ಕುಕ್ಕರಲ್ಲಿ ಮಾಡಿದ್ರೆ ಏನು ಅಂತಂದರೆ ತರಕಾರಿ ಎಲ್ಲ ಮೇಲ್ಗಡೆ ಬಂದ್ಬಿಡುತ್ತಲ್ಲ, ನನಗೆ ಇಷ್ಟ ಆಗಲ್ಲ. ಕೆಳಗಡೆ ಎಲ್ಲ ಅನ್ನ ವೈಟ್ ವೈಟ್ಗೆ ಇರುತ್ತೆ ಅಂತೇಳಿ ನಾನು ಕುಕ್ಕರಲ್ಲಿ ಯಾವಾಗಲೂ ಮಾಡೋಕ್ಕೋಗಲ್ಲ. ಇವಾಗ ಅಂದರೆ ನಾನು ಇನ್ನೂ ಸುಮಾರು ಅಡುಗೆ ಎಲ್ಲ ಮಾಡಬೇಕಲ್ಲ, ಅದಕ್ಕೋಸ್ಕರ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ, ಸ್ವಲ್ಪ ಅಲ್ವಾ ಅಂತ ಹೇಳಿ. ಬಾತ್ ಕೂಡ ರೆಡಿ ಆಯಿತು. ನೆಕ್ಸ್ಟ್ ನಾನು ಇನ್ನೂ ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಹೆಸರು ಬೇಳೆ ಮಾಡಿಟ್ಕೊಂಡಿದ್ದೀನಿ. ನಾನು ಹೆಸರು ಬೇಳೆಗೆ ಯಾವಾಗಲೂ ಈರುಳ್ಳಿನ ಹಾಕ್ತೀನಿ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಕೆಲವೊಬ್ಬರು ಹಾಕಲ್ಲ. ಹಾಗೆ ಇಲ್ಲಿ ಅಕ್ಕಿ ಹಿಟ್ಟು ಮಾಡಿದ್ದೀನಿ. ನೆಕ್ಸ್ಟು ಮಜ್ಜಿಗೆ ಮಾಡಿದ್ದೀನಿ. ಅಂದರೆ ಇಲ್ಲಿ ಯಾರು ಜಾಸ್ತಿ ಜನ ಊಟಕ್ಕೆ ಬರಲ್ಲ ಅಂತೇಳಿ ನಾನು ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಹಾಗೆ ಎಳ್ಳುಡಿ ಮಾಡಿದ್ದೀನಿ, ಅದೆಲ್ಲ ಬರೀ ಎಡೆ ಎಳ್ತೆಗೆ. ಮತ್ತು ಚಟ್ನಿ ಮಾಡಿದ್ದೀನಿ, ಬಾತ್ ಮಾಡಿದ್ನಲ್ಲ. ನೆಕ್ಸ್ಟು ಕಾಯಿ ಹಾಲು, ಇದು ಅಕ್ಕಿ ಹಿಟ್ಟಿಗೆ ಅಂತೇಳಿ ಕಾಯಿ ಹಾಲನ್ನ ಮಾಡಿದ್ದೀನಿ. ನೆಕ್ಸ್ಟು ಪಾಯಸ ಮಾಡಿದ್ದೀನಿ. ಇದು ಕರ್ಸವ್ಗೆ ಯಾಕೆ ಮಾಡಿರೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕಾಯಿ ಆಡ್ಸಿದ್ದೀನಿ ಅಷ್ಟೇ, ಸ್ವಲ್ಪ ಗಟ್ಟಿ ಆಗ್ಬಿಟ್ಟೈತೆ. ನೆಕ್ಸ್ಟ್ ಇಲ್ಲಿ ನಾನು ಆವಾಗಲೇ ತೋರಿಸಿದ್ನಲ್ಲ ಸಿಹಿ ಪಲ್ಯ ಮಾಡೋದು ಹೇಗೆ ಅಂತ, ಸಿಹಿ ಪಲ್ಯ ಮಾಡಿಟ್ಕೊಂಡಿದ್ದೀನಿ. ಇದು ಬಂದು ಬಾತು. ಅದಾದಮೇಲೆ ನೆಕ್ಸ್ಟ್ ಇವಾಗ ನಾನಿಲ್ಲಿ ಖಾರ ಪಲ್ಯ ಮಾಡಿದ್ದೀನಿ. ಇದನ್ನೆಲ್ಲ ವೀಡಿಯೋನ ಮಾಡೋಕ್ಕಾಗಲಿಲ್ಲ ನನಗೆ, ಏನಕ್ಕಂದರೆ ನಾನು ಹೇಳ್ದಂಗೆ ತುಂಬ ಕೆಲಸ ಇತ್ತು ಅಂತೇಳಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡಿದ್ದೀನಿ. ಅದಾದಮೇಲೆ ಇಲ್ಲಿ ತರಕಾರಿ ಸಾಂಬಾರು ಮಾಡಿದ್ದೀನಿ. ಸ್ಫೂರ್ತಿ ಹೇಳ್ಕೊಟ್ಲು ಈ ಥರ ಸಾಂಬಾರು ಮಾಡೋಕ್ಕೆ, ತುಂಬ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು ಊಟ ಅಂತ ಹೇಳಿದ್ರು ಊಟಕ್ಕೆ ಬಂದವರು. ಇದು ತೋರಿಸಿದ್ನಲ್ಲ ಖಾರ ಪಲ್ಯ ಕುಕ್ಕರಲ್ಲಿ ಮಾಡಿದ್ದೆ. ನೆಕ್ಸ್ಟು ನಾನು ಬೇರೆ ಪಾತ್ರೆಗೆ ಚೇಂಜ್ ಮಾಡಿಕೊಂಡೆ, ಏನಕ್ಕಂದರೆ ಇದರಲ್ಲೇ ರೈಸ್ ಮಾಡೋಣ ಅಂತೇಳಿ. ಇನ್ನು ತಪ್ಪಲೆಲ್ಲಿ ಮಾಡಿದ್ರೆ ನನಗೆ ಅದನ್ನೆಲ್ಲ ಬಸಿಯೋದು ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕುಕ್ಕರಲ್ಲೇ ಕೂಗಿಸ್ಕೊಂಡೆ. ಹಾಗೆ ಲಾಸ್ಟಲ್ಲಿ ನಾನು ಈ ರೀತಿ ಮಜ್ಜಿಗೆ ಮಾಡಿದೆ. ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲೆ, ಹಾಗೆ ಸೌತೆಕಾಯಿ. ಇದು ಬಂದು ಬೇಕ್ರಿಲಿ ತರಿಸಿರೋದು. ಬೇಕ್ರಿಲಿ ತರಿಸೋ ಮೊಸರಾದರೆ ನಾವೇನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಬೇಕಾಗಿಲ್ಲ. ಈ ರೀತಿ ಒಂದು ಬೌಲ್ಗೆ ಹಾಕಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ರೆ ಮಜ್ಜಿಗೆ ರೆಡಿ ಆಯ್ತದೆ. ಹಾಗೆ ಸ್ವಲ್ಪ ಸಾಲ್ಟ್ ಹಾಕಿದೆ, ಚೆನ್ನಾಗಿತ್ತು. ಸಿಂಪಲ್ಲಾಗಿ ನೀರು ಮಜ್ಜಿಗೆ ಥರ ಇತ್ತು. ಯಾವಾಗಲೂ ಅಷ್ಟೇ ಬೇಕ್ರಿಲೇ ಮೊಸರನ್ನ ತರಿಸೋದು, ಏನಕ್ಕಂದರೆ ನಮ್ಮನೆ ಇಲ್ಲಿ ಹಸು ಇಲ್ವಲ್ಲ, ಇನ್ನು ಇಲ್ಲಿ ಅಕ್ಕಪಕ್ಕ ಮನೇಲಿ ಯಾರೂ ಹಾಲು ಕೊಡಲ್ಲ ಅಂಥೇಳಿ ನಾನು ಯಾವಾಗಲೂ ಬೇಕ್ರಿಲೇ ಮೊಸರು ತರೋದು. ಇನ್ನು ಡೈರಿಗೆ ಹೋಗಿ ಹಾಲು ಬಿಡಿಸ್ಕೊಬರೋರು ಯಾರೂ ಇಲ್ಲ, ಅಪ್ಪಿನೂ ಚಿಕ್ಕವನು, ಒಂದು ದೊಡ್ಡವನಾದಾಗ ಬೇಕಂದರೆ ತರಿಸ್ಕೊಬೋದು ಅಂತೇಳಿ ಬೇಕ್ರಿಯಿಂದನೇ ತರಿಸ್ಕೊಂಡೆ. ಫೈನಲಿ ಮಜ್ಜಿಗೆ ಕೂಡ ರೆಡಿ ಆಯಿತು. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಹಪ್ಳನ ಎಣ್ಣೆಗೆ ಹಾಕಿದೆ. ಇದು ಬಂದು ಅಂಗಡಿ ಹಪ್ಳ, ಅಣ್ಣನ ಮದುವೆದು. ಇಷ್ಟು ದಿನ ಅಮ್ಮ ಮನೇಲಿ ಮಾಡ್ತಾಯಿದ್ರಲ್ಲ ಅದೇ ಹಪ್ಳ ಕೊಡ್ತಾಯಿದ್ರು. ಅಣ್ಣನ ಮದುವೆಲಿ ಉಳ್ಕೊಂಡಿತ್ತು ಅಂತೇಳಿ ಇದನ್ನೇ ಕೊಟ್ಟರು.
ಫೋಟೋದಲ್ಲಿ ನೋಡು, ಫೋನಲ್ಲಿ ದೊಡ್ಡ ಗಣಪತಿ ಕುಣಿಸ್ತೀವಿ.
ಏನ?
ದೊಡ್ಡ ಗಣಪತಿ ಕೊಡ್ತೀವಿ ಬಲಾ.
ಫೋನ.
ಹಲೋ.
ಮಾತಾಡು.
ಹಲೋ ಹಲೋ.
ಹಬ್ಬಕ್ಕೆ ಬಾನ.
ಅಬ್ಬಾ.
ಹಲೋ.
ಅಲೋನು.
ಅಬ್ಬಾ.
ಹಾ, ಏನ್ ಮಾಡ್ತಿದ್ದಿ?
ಆಟ ಆಡ್ತಾನೆ.
ನಾನು ಸುಮ್ಮನೆ ಫೋನ್ ಓದ್ತೆ.
ಹುಷಾರಿಲ್ವಾ?
ಕೆಲಸ ಮಾಡಬೇಕಲ್ಲ ಅಂತಾನೆ.
ಇಲ್ಲ.
ಏನಾಗಿದ್ದದು?
ಸೋಡಾ.
ಜ್ವರ ಬಂದಿದ್ದದು?
ಹ್ಞೂ.
ಹಾಸ್ಪಿಟಲ್ ಕರ್ಕೋಗಿದ?
ಒಯ್ದಿಲ್ಲ ಇನ್ನುವೇ.
ಯಾವಾಗ ಕರ್ಕೋದಿ?
ನಾಳಿಕೆ.
ಇವತ್ ಕರ್ಕೋಗ್ತಾನೆ?
ಬೇಡ.
ಆ.
ಬೇಡ.
ಬರೀ ಕೇಳಿದ್ರೆ ಕರ್ಕೊಂಡೋಗಿ ಎಳ್ಕೊಂಡು ಬಾ ಅಂತ.
ಆ?
ಕರ್ಕೋಗಿ ಎಳ್ಕೊಂಡು ಬಾ, ಕರ್ಕೋಗಿ ಎರಡ್ ಇಂಜೆಕ್ಷನ್ ಮಾಡ್ಸು, ಹಾಸ್ಪಿಟಲ್ ಕರ್ಕೋಗಿ.
ಇಲ್ಲ, ಬರಲ್ಲ.
ಪಾಪು ಇಲ್ಲಾನು
ಕರ್ಕೋಗು ಕೈ ಹಿಡ್ಕೊಂಡು.
ಹ್ಮ್.
ಲೇ, ಇಲ್ಲ ಕೊಡು.
ಇಲ್ಲ ತೋಡು.
ಕರ್ಕೊಂಡೋಗ್ಬರ್ತ ಕರ್ಕೊಂಡೋಗ್ತಾನೆ.
ಕಾಸು ದುಡ್ಡಿಲ್ಲಾನು, ದುಡ್ಡಿಲ್ಲಾನು.
ದುಡ್ಡಿಲ್ಲ ಅತ್ತೆ, ಇಲ್ಲ ಸತ್ತಾದಾಳೆ.
ಸಿರಪ್ ಸಿರಪ್
ಏನೋ.
ಸಿರಪ್ ಕುಡಿಸ್ತಾ ಜ್ವರದ?
ಆ?
ಜ್ವರದ ಜ್ವರ ಸಿರಪ್ ಕುಡಿಸ್ತಾ? ಜ್ವರದ ಸಿರಪ್ ಕುಡ್ಸು.
ಬಾಮವನು ಈಗ ಹಬ್ಬಕ್ಕೆ.
ಬಾ ಬಾ ಬಾ.
ಜ್ವರ ಸಿರಪ್ ಕುಡಿಸ್ತಾ ಅತ್ತೆಗೆ.
ಆಯ್ತು, ನಾ ಕರ್ಕೊಯ್ತೀನಿ ಆಸ್ಪತ್ರೆಗೆ, ನೀ ಬಾಮವನು.
ಬಾ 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 ಬಾ.
ಬೇ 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 ಬೇ. ಹಲೋ.
ಬಾಮವನು ಪಾಪು.
ಅಪ್ಪ.
ಹಾಂ.
ಪಟ್ಟು ಟು ಲಾ ಲಾ ಮತ್ತು ನೋಡು.
ಕಟ್ಟೆ ಮಾಡ್ಬಿಟ್ಟು ಸತ್ತಾಗೆ.
ಅಡುಗೆ ಎಲ್ಲ ಮುಗೀತು. ಅಡುಗೆ ಎಲ್ಲ ಆದಮೇಲೆ ಎಲ್ಲ ಥರ ಹಣ್ಣನ್ನ ಕಟ್ ಮಾಡಿ ಇಟ್ಟು ನಾನು ಸ್ಫೂರ್ತಿ ಸೇರಿ. ಅಷ್ಟರಲ್ಲಿ ಅಪ್ಪಿನೂ ಬಂದು ಅವ್ರ ಮಾವಂಗೆ ಕಾಲ್ ಮಾಡ್ದ, ಬಾ ಮಾವ ಅಂತ. ಹೇಗೆ ಮಾತಾಡ್ದ ಅಂತ ನೀವೇ ನೋಡಿದ್ರಲ್ಲ. ನಮ್ಮನೆ ಯಾವಾಗಲೂ ಅಷ್ಟೇ, ಅಲ್ಲಿ ನಮ್ಮನೆ ಪಕ್ಷ ಹಬ್ಬ ಮಾಡ್ತಾರಲ್ಲ, ಅಲ್ಲಿ 3 ಗಂಟೆ ಆದ ತಕ್ಷಣ ಎಡೆ ಇಕ್ಕಿ ಪೂಜೆ ಮಾಡಿಬಿಟ್ಟು ಅಕ್ಕಪಕ್ಕದವ್ರನ್ನ ಊಟಕ್ಕೆ ಕರಿತೀವಿ. ಆದರೆ ಇಲ್ಲಿ ಹಂಗಲ್ಲ, ಸಂಜೆ 6 ಗಂಟೆ ಆಗಬೇಕು, ಅಂದರೆ ಸ್ವಲ್ಪ ಕತ್ತಲೆ ಆಗಬೇಕು, ಆವಾಗ ಇಲ್ಲಿ ಎಡೆ ಇಕ್ಕಿ ಪೂಜೆ ಮಾಡೋದು. ಇಲ್ಲಿ ಯಾವಾಗಲೂ ಇದೇ ರೀತಿ ಮಾಡೋದು. ನಮ್ಮೂರಲ್ಲಾದರೆ 3 ಗಂಟೆಗೆ ಪೂಜೆ ಮಾಡಿಬಿಡ್ತೀವಿ. ಆಮೇಲೆ ನಮ್ಮೂರಲ್ಲಿ ದಾಸಯ್ಯನ ಕರೆಸಿ ಪೂಜೆ ಮಾಡ್ತೀವಿ. ಇಲ್ಲಿ ಹಂಗಲ್ಲ, ನಾವು ನಾವೇ ಪೂಜೆ ಮಾಡ್ಕೊಳ್ಳೋದು. ಬೇರೆ ಇಲ್ಲಿ ದಾಸಯ್ಯನ ಯಾರೂ ಕರೆಸಲ್ಲ. ಬೇರೆ ಹಬ್ಬದ ಅಂದರೆ ಗೌರಿ ಹಬ್ದವ್ರು ಮಾತ್ರ ಕರೆಸಲ್ಲ, ಇನ್ನು ಬೇರೆ ಹಬ್ಬ ಮಾಡೋರು ಕರೆಸ್ಕೋಬೋದೇನೋ, ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಮದುವೆ ಆಗಿ 5 ವರ್ಷ ಆಯ್ತಲ್ಲ, ಆವಾಗಲಿಂದನೂ ಅಷ್ಟೇ ನಾವು ನಾವೇ ಪೂಜೆ ಮಾಡ್ಕೊಳ್ಳೋದು. ಎಲ್ಲ ಆಯಿತು. ಅದಾದಮೇಲೆ ಅವರು ಬಂದರು, ಎಲ್ಲ ಪೂಜೆ ಎಲ್ಲ ಮಾಡ್ದೆ. ಪೂಜೆ ಎಲ್ಲ ಆದಮೇಲೆ ಅಕ್ಕಪಕ್ಕ ಜನಗಳನ್ನೆಲ್ಲ ಊಟಕ್ಕೆ ಕರೆದು, ಅಂದರೆ ಅದನ್ನೆಲ್ಲ ನಾನು ವೀಡಿಯೋ ಮಾಡಲಿಲ್ಲ. ಏನಕ್ಕಂದರೆ ಆಮೇಲೆ ಅವರು ವೀಡಿಯೋದಲ್ಲಿ ಬಂದಾಗ ಅವ್ರ ಮಕ್ಕಳು ನೋಡಿಬಿಟ್ಟು ನೀವು ಫೋನಲ್ಲಿ ಬಂದಿದ್ದೀರಿ, ಊಟ ಮಾಡೋದನ್ನೆಲ್ಲ ವೀಡಿಯೋ ಮಾಡಿ ಹಾಕೋರೆ ಅಂತ ಏನಾದರೂ ಅಂತಾರೆ ಅಂತ ಹೇಳಿ ನಾನು ಹೆದ್ರುಕೊಂಡು ಅವ್ರದ್ದೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಏನಕ್ಕೆ ಬೇಕು ಏನಾದರೂ ಅಂತಾರೆ ಅಂತೇಳಿ, ನಾನು ಹೊಸ್ದಾಗಿ ಅಲ್ವಾ ಚಾನಲ್ ಸ್ಟಾರ್ಟ್ ಮಾಡಿರೋದು, ನನಗೂ ಸ್ವಲ್ಪ ಭಯ ಇರುತ್ತೆ ಬೇರೆಯವ್ರದ್ದೆಲ್ಲ ವೀಡಿಯೋ ಮಾಡೋದಕ್ಕೆ.
ಅದನ್ನೆಲ್ಲ ಬೇಡ ವೀಡಿಯೋ ಮಾಡೋದು ಅಂತೇಳಿ, ಇಲ್ಲಿಗೆ ವೀಡಿಯೋ ಅಂದರೆ ಇಷ್ಟೇ ಸಾಕು ವೀಡಿಯೋ ಅಂತೇಳಿ ಆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.